ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತು ನನ್ನ ಬರ್ತ್ಡೇ ಸ್ಪೆಷಲ್ಲು. ಎಲ್ಲಾದರೂ ಕರ್ಕೊಂಡು ಹೋಗುವಂತ ನಮ್ಮ ಮನೆಯವರು ತುಂಬ ಕಾಟ ಕೊಟ್ಟರು. ಅದಕ್ಕೋಸ್ಕರ ನಾವು ಹೊರಟಿದ್ದೆ ಕಲ್ಲತ್ಗಿರಿಗೆ. ಹೋಗ್ತಾ ಆನ್ the ವೇಲಿ ಎಳ್ನೀರು ಗಾಡಿ ನೋಡಿದ್ಲು ನಮ್ಮ ಚೋಟು, ಎಳ್ನೀರು ಕುಡಿಬೇಕು ಅಂತ. ಅದಕ್ಕೋಸ್ಕರ ಅವಳಿಗೆ ಎಳ್ನೀರೆಲ್ಲ ಕುಡಿಸ್ಕೊಂಡು ನಾವು ಎಳ್ನೀರು ಕುಡ್ಕೊಂಡು ಅಲ್ಲಿಂದ ನಿಧಾನವಾಗಿ ನಾವು ಹೊರಟಿದ್ದೆ ಕಲ್ಲತ್ಗಿರಿಗೆ. Chikkamagaluru ಕಲ್ಲತ್ಗಿರಿಯಿಂದ ಮಿನಿಮಮ್ ಒಂದು sixty five to seventy kilometre ಆಗುತ್ತೆ. I think ಒಂದು ಸಿಕ್ಸ್ಟಿಯಿಂದ ಸಿಕ್ಸ್ಟಿ ಫೈವ್ ಆಗ್ಬೋದು. ಸರಿ ಅಂತ ಅಲ್ಲಿಂದ ನಾವು ಎಳ್ನೀರೆಲ್ಲ ಕುಡ್ಕೊಂಡು ನಮ್ಮ ಚೋಟನ್ನು ಸುಮಾರು ತಲೆ ಟೈಮ್ ಪಾಸ್ ಮಾಡಿದ್ಲು. ಅಲ್ಲಿಂದ ಹೊರಟ್ವಿ. ಈ ಬಿಸಿಲಲ್ಲಿ ಅದು ಆ ತುಂಬ ಸೆಕೆಯಲ್ಲಿ ಕಾರು ಓಡಿಸ್ಕೊಂಡು ಹೋಗೋದೇ ತುಂಬ ಹಿಂಸೆ. ಅದರಲ್ಲೂ ಈ ಕೂಲ್ ವೆದರ್ ಎಲ್ಲಾದರೂ ಸಿಕ್ಕಿದ್ರೆ ಕಣ್ಣಿಗೆ ನೋಡೋಕೆ ತುಂಬ ಖುಷಿ ಅನಿಸುತ್ತೆ ಹಾಗೂ ಮನಸ್ಸಿಗೂ ಮೃದು ಅನಿಸುತ್ತೆ. ಅದಕ್ಕೋಸ್ಕರ ಆ ಜಾಗನ ಫೀಲ್ ಮಾಡಿಕೊಂಡು ನಿಧಾನವಾಗಿ ಹೊರಟ್ವಿ. ಅಲ್ಲೇ ಅಂದಿವೆ ಹಾಗೆ ಕ್ರಿಕೆಟ್ ನೋಡ್ಕೊಂಡು ಹೋಗ್ತಾ ಇದ್ವಿ. ನೆಕ್ಸ್ಟ್ ಸಿಕ್ಕಿದ್ದೆ ಘಾಟಿ. ಈ ಘಾಟಿಯಲ್ಲಂತೂ ಹೋಗಬೇಕು ಅಂದರೆ ವಾಮಿಟ್ ಬರೋದಂತೂ ಪಕ್ಕ. ನಮ್ಮ ಚೋಟು ಅಂತೂ ಮಲಗಿಬಿಟ್ಟಿದ್ಲು. ನನ್ನ ವೈಫ್ ಇದ್ದವಳು ವಾಮಿಟ್ ಬರ್ತಿದೆ ವಾಮಿಟ್ ಬರ್ತಿದೆ ಅಂತ ಆಟ ಎಲ್ಲಾದರೂ ನಿಲ್ಲಿಸಿ ಅಂತಿದ್ಲು. ನಾವು ಹೋಗ್ತಿರೋ ಜಾಗಕ್ಕಿಂತ ನಾವು ಹೋಗ್ತಾ ಇರೋ ಪ್ಲೇಸೇ ಒಂದೊಂದ್ಸಲ ತುಂಬ ಇಷ್ಟ ಆಗುತ್ತೆ. ಆ ಥರ ಇತ್ತು ಪ್ಲೇಸು. ಇನ್ನೂ ಮಳೆ ಬಂದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ನಾವು ಕಲ್ಲತ್ತಿಗಿರಿ ಹತ್ರ ರೀಚ್ ಆಗಿದ್ವಿ. ಇಲ್ಲಿ ಎಂಟ್ರೆನ್ಸ್ ಎಂಟ್ರೆನ್ಸ್ ಆದರೆ ನಿಮಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಲ್ಲಿಂದ ಸ್ವಲ್ಪ ದೂರ ಒಳಗಡೆ ಹೋಯ್ತು ಅಂದರೆ ನಿಮಗೆ ಹೋಯ್ತು ಅಂದರೆ ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡ್ಬೋದು. ನಾವು ಹೋಗ್ತಿದ್ದಂಗೆ ಒಂದು ಕೋತಿ ಯಾರ್ದೋ ಒಂದು ಹಾಲು ಪ್ಯಾಕನ್ನು ತಗೊಂಡೋಗಿತ್ತು. ಅದನ್ನು ಎಲ್ಲ ಕಾರ್ ಮೇಲೆ ಚೆಲ್ಕೊಂಡು ಈ ಥರ ತಿಂತಾಯಿತ್ತು. ನಮ್ಮ ಚೋಟು ಅದನ್ನೇ ನೋಡ್ತಾ ನಿಂತ್ಕೊಂಡಿದ್ಲು. ಸುಮಾರು ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಅಲ್ಲಿಂದ ನಿಧಾನವಾಗಿ ಹೊರಟ್ವಿ. ನಮ್ಮ ಚೋಟು ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸೇ ಇಲ್ದೇ ಅಲ್ಲೇ ನೋಡ್ತಾ ಇದ್ಲು. ಅಲ್ಲಿಂದ ನಿಧಾನವಾಗಿ ಕೆಳಗಡೆ ಹೋಗೋಣ ಅಂತ ಹೊರಟ್ವಿ.
On the way ಹೋಗ್ತಾ ಮೂರು ಕೋತಿಗಳು ಅವು ಏನು ನೋಡ್ಕೊಳ್ತಾ ಇದ್ವು. ಏನೇ ಆದರೂ ಪ್ರಾಣಿಗಳ ಜೀವನನೇ ತುಂಬ ಖುಷಿ ಅನಿಸುತ್ತೆ. ಮುಂದಿನ ಚಿಂತೆ ಇರಲ್ಲ, ಮುಂದೆ ಏನು ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಇನ್ನೂ ಎರಡು ಕೋತಿಗಳು ಅವು ಕೂಡ ಏನು ನೋಡ್ಕೊಳ್ತಾ ಇದ್ವು. ಇಲ್ಲಿ ಹೋಗ್ತಾ ಆನ್ the way ಈಗ ಲೆಫ್ಟ್ ಸೈಡಲ್ಲಿ ಕಾಣ್ತಿದೆಯಲ್ಲ, ಇಲ್ಲೇ ನಮ್ಮ ಏನು ಸ್ಲಿಪ್ಪರ್ಗಳಿದೆಯಲ್ಲ ಇದನ್ನು ಬಿಡೋ ಜಾಗ. ಆಮೇಲೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಡೌನ್ ಕೆಳಗೆ ಹೋದ್ರೇ Kallathgiri falls and ದೇವಸ್ಥಾನ. ಅಲ್ಲೇನು ಬ್ಲೂ ಶೀಟ್ ಕಾಣ್ತಿದೆಯಲ್ಲ, ಅಲ್ಲೇನೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕೆ ಲೇಡೀಸ್ಗಿದೆ, ಜೆಂಟ್ಸ್ಗಿಲ್ಲ ಲೇಡೀಸ್ಗಿದೆ. ಇನ್ ಕೇಸ್ ಏನಾದರೂ ಅಲ್ಲಿ ಸ್ನಾನ ಮಾಡಿದ್ರೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡ್ಬೋದು. ಇಲ್ಲಿ ಇಲ್ಲಂತೂ ಕೆಳಗಡೆ ಕಾಲಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಹೀಟಾಗಿತ್ತು ಕಲ್ಲು. ಹಾಗೆ ಹಾಗೆ ಅಲ್ಲಿ ನೋಡ್ತಾ ನಮ್ಗನ್ಸಿದ್ದು ಏನಂತಂದರೆ, ಸುಮಾರು ಜನ ಅಲ್ಲಿ ಬಟ್ಟೆಗಳು ಮತ್ತು ಇನ್ನು ಬೇಡದೇ ಇರೋ ವಸ್ತುಗಳನ್ನೆಲ್ಲ ಅಲ್ಲೇ ಎಸಾಕಿದ್ರು. ತುಂಬ ಗಲೀಜಾಗಿತ್ತು. ಅದಕ್ಕೋಸ್ಕರ ಏನು ಹೇಳೋದು ಅಂದರೆ, ಬಂದಿದ್ದ ಪ್ರೇಕ್ಷಣೀಯ ಸ್ಥಳಗಳು ಯಾವುದೇ ಆಗಿದ್ರೂ ಕೂಡ ವೇಸ್ಟ್ ವಸ್ತುಗಳನ್ನ, ಬಟ್ಟೆಗಳನ್ನ ಯಾವುದನ್ನು ಎಸಾಕಬಾರ್ದು. ಆಮೇಲೆ ಅಲ್ಲೇ ಒಂದು ದೇವರಿಗೆ ಪೂಜೆ ಮತ್ತು ಅಲಂಕಾರ ಎಲ್ಲ ಮಾಡ್ತಿದ್ರು, ಅದನ್ನು ನೋಡ್ಕೊಂಡ್ವಿ. ನೆಕ್ಸ್ಟು ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ವಿ. ಅಲ್ಲಿಂದ ಮುಂದೆ ಹೋದ್ರೇ ದೇವಸ್ಥಾನ. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ನೀರು ಕೂಡ ಕಮ್ಮಿ ಇತ್ತು. ಆಮೇಲೆ ದೇವಸ್ಥಾನ ಓಪನ್ ಆಗಿರಲಿಲ್ಲ. ಅಲ್ಲೇ ನಮ್ಮ ಚೋಟು ಮತ್ತು ನಮ್ಮ ಮನೆಯವರು ಇಬ್ಬರು ಆಟ ಆಡ್ತಾಯಿದ್ರು. ಸುಮಾರು ಹೊತ್ತು ಅಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಹಾಗೆಯೇ ನಮ್ಮ ಚೋಟುನು ಅಲ್ಲೆಲ್ಲ ಆಟ ಆಡಿಕೊಂಡು ಚೆನ್ನಾಗಿ ಖುಷಿ ಪಡ್ತಾ ಇದ್ಲು. ಅಲ್ಲಿಂದ ಸ್ವಲ್ಪ ಮೇಲೆ ಹೋಗೋಣ ಅಂತ ಮೇಲೆ ಹೋದ್ವಿ. ಈ ಪ್ಲೇಸ್ ಇದೆಯಲ್ಲ, ಈ ಪ್ಲೇಸ್ ಕೂಡ ನಾವೇನು ನೋಡಿದ್ವಿ ಕಲ್ಲತ್ತಿಗಿರಿ, ಅದರಿಂದ ಮೇಲ್ಗಡೆ ಹೋಗ್ಬೋದು. ನಮಗೆ ನೀರು ಎಲ್ಲಿಂದ ಬರುತ್ತೆ ಅಂದರೆ ಈ ಬೆಟ್ಟದ ಮೇಲಿಂದನೇ ಬರೋದು. ಅಲ್ಲೇ ಮೂರು ಕೋತಿಗಳು ಕೂಡ ಇದ್ವು. ಅವು ಕೂಡ ಈ ಬೇಸಿಗೆಲಿ ತುಂಬ ಹಿಂಸೆ ಪಡ್ತಾ ಇದ್ವು. ಏಕೆಂದರೆ ಎಲ್ಲದಕ್ಕೂ ಸ್ವಲ್ಪ ಅಲರ್ಜಿ ಆದಂಗೆ ಆಗಿದ್ವು. ಆಮೇಲೆ ಇಲ್ಲಿ ಒಂದು ಮೇಲ್ಗಡೆ ಹತ್ತಿದ ತಕ್ಷಣ ಈ ಥರ ಒಂದು ನೀರು ಸಿಗುತ್ತೆ. ಅಲ್ಲಿ ಆಟ ಆಡೋಕೆ ಹೋಗ್ತಾ ಇದ್ವಿ. ಅಲ್ಲೇ ಯಾರೋ ಒಬ್ಬರು ಇಲ್ಲ ಅಲ್ಲೇ ಹಾವಿದೆ ಅಂತಂದರು. ಅದಕ್ಕೋಸ್ಕರ ನಾವು ಮತ್ತೆ ವಾಪಸ್ ಬಂದ್ವಿ. ಆಮೇಲೆ ಮುಂದೆ ಅಲ್ಲೇ ಒಂದು ಹಾವಿತ್ತು. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ವಿ, ಅಲ್ಲೂ ಕೂಡ ನೀರು ಬೀಳ್ತಾ ಇತ್ತು. ಅಲ್ಲಿ ನೀರು ಬೀಳೋ ಜಾಗದಲ್ಲಿ ಸುಮಾರು ಹೊತ್ತು ನಾವು ಸ್ವಲ್ಪ ಎಂಜಾಯ್ ಮಾಡಿದ್ವಿ. ನಾನು ಕೂಡ ಸುಮಾರು ಹೊತ್ತು ನೀರಲ್ಲಿ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ.